Hello guys, welcome to Chaitra Kannada vlogs. ಇವತ್ತು ನನ್ನ ಮಗಂದು ನಾಮಕರಣ ಇದೆ. ಸೊ ತುಮಕೂರಿಗೆ ಬಂದಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ. ಸೊ ಈಗೆಲ್ಲ ನಾನು ಫಂಕ್ಷನ್ಗೆ ರೆಡಿ ಆಗ್ತಾಯಿದ್ದೀನಿ. ನಾವಿದು ಮಾಡ್ತಾ ಇರೋದು ತುಮಕೂರಿನಲ್ಲಿ ಅರ್ಬನ್ ರೆಸಾರ್ಟ್ ಅನ್ನೋ ರೆಸಾರ್ಟಲ್ಲಿ. ತುಂಬಾ ಕಮ್ಮಿ ಜಾಗದಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಜಾಸ್ತಿ ಜನ ಬೇಡ, ಯಾಕೆಂದರೆ ಡಾಕ್ಟರ್ ಹೇಳಿದರು ತುಂಬ ಕ್ರೌಡ್ ಇರೋದು ಬೇಡ, ಸಿಂ ಸ್ವಲ್ಪ ಜನನ ಮಾತ್ರ ಕರೆದು ಇದು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ನಾವು ಹಾಗೇ ಮಾಡಿದ್ವಿ. ಈಗೆಲ್ಲ ಫಸ್ಟ್ ಟೈಮ್ ನಾನು ಒಂದು ಸ್ವಲ್ಪ ಈ ಥರ ಎಚ್ ಡಿ ಮೇಕಪ್ ಲುಕ್ನ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಈವನ್ ನನ್ನ ಮದುವೆಗೂ ಇಷ್ಟು ಚೆನ್ನಾಗಿ ನಾನು ಕಂಡಿರಲಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಬಂದವರೆಲ್ಲ ನಿಜವಾಗ್ಲೂ ಬ್ರೈಡ್ ಲುಕ್ಕೇ ಇದೆ ಅಂತ ಎಲ್ಲ ಕಾಂಪ್ಲಿಮೆಂಟ್ಸ್ ಕೊಡ್ತಾಯಿದ್ರು. ಮತ್ತು ಸೀರೆ ಅಂತೂ ತುಂಬ ಜನ ಕೇಳ್ತಿದ್ರು, ತುಂಬ ಚೆನ್ನಾಗಿದೆ ಸ್ಯಾರಿ, ಎಲ್ಲಿ ತೊಗೊಂಡೆ, ಕಲರ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಸ್ಯಾರಿ ಅಂತ ಅಂದ್ಬಿಟ್ಟು. ನೀವು ನೋಡ್ತಿರ್ಬೋದು ಬಿಸಿಲಲ್ಲಿ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬ ಜನನೂ ಇಷ್ಟ ಪಟ್ಟರು. ಹಾಗೆ ಬ್ಲೌಸ್ ಡಿಸೈನ್ ಆಗಿರ್ಬೋದು, ಜುವೆಲ್ಸ್ ಮ್ಯಾಚಿಂಗ್ ಎಲ್ಲ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು. ನಮ್ಮದು ಬೆಳಗ್ಗೆನೇ ಪೂಜೆ ಇತ್ತು. ಸೊ ಹಾಗಾಗಿ ನಾವು ಊರಿಗೆ ಬಸ್ ಮಾಡಿದ್ವಿ. ಅಲ್ಲಿಂದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಪೂಜಾರಿ ಅವರೂ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಹಾಗಾಗಿ ನಾವು ಎಲ್ಲ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ರೆಡಿ ಆಗಿಬಿಟ್ಟು ಫ್ಯಾನ್ ಅಂತೂ ಇರಲೇಬೇಕು. ತುಮಕೂರಿನ ಹೆವಿ ಬಿಸಿಲಿದೆ, ಲೈಕ್ ಗೋವಾ ಫೀಲಿಂಗ್ ಆ ಥರ ಬಿಸಿಲು ಅನಿಸುತ್ತೆ ಬೆಂಗಳೂರಿಂದ ಹೋದವ್ರಿಗೆ ಎಸ್ಪೆಷಲಿ. ಹಾಗೆ ನನ್ನ ಕಸಿನ್ಸು, ನನ್ನ ಚಿಕ್ಕಮ್ಮ ಎಲ್ಲರೂ ಬಂದಿದ್ದರು. ಅವರು ರೆಡಿ ಮಾಡಿಸ್ಕೊತಾಯಿದ್ರು ಮೇಕಪ್ ಆರ್ಟಿಸ್ಟ್ ಹತ್ರ ಎಲ್ಲ. ಸೊ ನಂದು ಲುಕ್ ನೋಡಿ ಈ ಥರ ಬಂತು. ನೀವು ಆಲ್ರೆಡಿ ನೋಡಿರ್ತೀರ, ಆ ರೀಲ್ಸಲ್ಲೆಲ್ಲ ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಮೇಕಪ್ ಲುಕ್ಸ್ ಅಂತೂ. ಹಾಗೆ ಸ್ಯಾರಿ ಡ್ರ್ಯಾಪಿಂಗ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು. ಹೇರ್ ಸ್ಟೈಲ್ ಬಂದು ಹರ್ಷಿಣಿ ಅವರು ಹೇರ್ ಸ್ಟೈಲಿಸ್ಟ್ ಮಾಡಿದ್ದು. ಹಾಗೆ ಮೇಕಪ್ ಬಂದು ರೂಪಾ ಅವರು. ನಾನು ರೀಲ್ಸಲ್ಲಿ ಮೆನ್ಷನ್ ಮಾಡಿದ್ದೀನಿ, ಅಂದರೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನೀವು ಚೆಕ್ ಮಾಡ್ಬೋದು. ಹಾಗೆ ಎಲ್ಲ ಪೂಜೆಗೆಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮಾಡಿಸಿ ಪಾಪುಗೂ ಹೆಸರಿಡೋಣ ಅಂತ ಅಂದ್ಬಿಟ್ಟು ಅದರದ್ದು ಪೂಜೆ ಎಲ್ಲ ಕೂರಿಸ್ಕೊಂಡು ಮಾಡ್ತೀವಲ್ಲ, ಅದೆಲ್ಲ ಆಯಿತು. ಈಗ ತೊಟ್ಲು ಶಾಸ್ತ್ರ ಇರುತ್ತಲ್ಲ, ಅದನ್ನು ಮಾಡ್ತಾಯಿದ್ದೀವಿ. ತೊಟ್ಲಿಗೆ ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಜನ ಬಂದಿದ್ದರು ಅಷ್ಟೇ ಅವಾಗಿನ ಹತ್ತತ್ರದವರೆಲ್ಲರೂ. ಸೊ ಎಲ್ಲ ನಾವು ಅದನ್ನು ಪೂಜೆದೆಲ್ಲ ರಿಚುವಲ್ಸ್ ಏನಿರುತ್ತೆ ಅದನ್ನೆಲ್ಲ ಮಾಡ್ತಾಯಿದ್ವಿ. ಫುಲ್ಲು ಪಾಪು ಮಲಗಿಸ್ಕೊಂಡು ಫುಲ್ಲು ಸುತ್ತ ಜನ ಇದ್ರಲ್ಲ, ಯಾಕೆಲ್ಲರೂ ಎಲ್ಲ ಯಾವತ್ತು ಇಲ್ದಿದ್ರು ಸುತ್ತ ಎಲ್ಲ ಜನ ಸೇರಿದ್ದಾರೆ, ಲೈಟ್ಸು ಎಲ್ಲ. ಪಾಪ ಅವನಿಗೆ ಸ್ವಲ್ಪ ಜಾಸ್ತಿ ಸೆಕೆ ಇದ್ದಿದ್ದರಿಂದ ಲಾಸ್ಟ್ ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಜನ ಜಾಸ್ತಿ ಆದಾಗ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಸೆಕೆ ಜಾಸ್ತಿ ಇದ್ದಿದ್ದರಿಂದ ಅಲ್ಲಿ ತಡ್ಕೊಳಕ್ಕಾಗಲಿಲ್ಲ ಪಾಪ ಅವನಿಗೆ. ಎ ಸಿ ಕೂಲರ್ ಇದ್ರೂ ಬಟ್ ಅದು ಸಿಕ್ಕಾಪಟ್ಟೆ ಸೆಕೆನೇ ಇತ್ತು ಅವತ್ತಂತೂ ಮಾತ್ರ. ಎಲ್ಲರೂ ನೋಡ್ತಾಯಿದ್ರು. ಅವನು ಒಂಥರ ಫುಲ್ಲು ಏನೋ ಗಾಬರಿಯಿಂದ ನೋಡ್ತಾ, ಯಾಕಿರು ಯಾರಿರು ಅಂತ ನನ್ನ ಮಗ ಅಂತೂ ತೊಟ್ಲಿಗೆ ಹಾಕ್ದಾಗ ಸುತ್ತ ಜನ ಇದ್ದಾಗ ಆಮೇಲೆ ಆಮೇಲೆ ನಗೋದು ಎಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾಯಿದ್ದ. ಆಮೇಲೆಲ್ಲ ಚೆನ್ನಾಗಿ ನಗಿಸ್ತಾಯಿದ್ರು ಎಲ್ಲರೂ. ಹಾಗೆ ಎಲ್ಲರೂ ಒಬ್ಬೊಬ್ಬರೇ ಬರ್ತಾಯಿದ್ರು. ಹಾಗೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಇಬ್ಬರೂ ಕೂಡ ಬಂದಿದ್ದರು. ಇಂಜಿನಿಯರಿಂಗ್ ಫ್ರೆಂಡ್ಸ್ ದಿವ್ಯಾ ಮತ್ತು ಕಾವ್ಯ ಅಂತ. ಒಬ್ರಿಗೆ ಮದುವೆ ಆಗಿದೆ, ಇನ್ನೊಬ್ರಿಗೆ ಈ ವರ್ಷದಲ್ಲಿ ಮದುವೆ ಆಗುತ್ತೆ. ಸೊ ಎಲ್ಲ ಮೆಮೊರೀಸ್ನ ಮಾತಾಡಿಕೊಂಡು ಹೇಗಿದೆ ಲೈಫು, ಮದುವೆ ಆದಮೇಲೆ ಕೆಲಸ ಎಲ್ಲ ಹೇಗಿದೆ ಅಂತ ಅಂದ್ಕೊಂಡೆಲ್ಲ ಮಾತಾಡ್ತಾಯಿದ್ವಿ. ಇನ್ನು ಟೈಮ್ ಇತ್ತು, ಊರಿಂದ ಎಲ್ಲ ಸ್ವಲ್ಪ ಜನ ಎಲ್ಲ ಬರಬೇಕಾಯ್ತು, ರಿಲೇಟಿವ್ಸ್ ಎಲ್ಲ. ಅವರೆಲ್ಲ ಬಂದ ಮೇಲೆ ನಾವು ನೇಮ್ನ ರಿವೀಲ್ ಮಾಡಿದ್ದು. ಸೊ ಇದು ನಾವು ಮಾಡಿಸಿದ್ದು ಆರ್ಟಿಸ್ಟ್ ಕೈಲಿ. ಡೆಕೋರೇಟರ್ಸ್ ಅವ್ರ ಹತ್ರನೇ ಹೇಳಿದ್ರೆ ಅದನ್ನು ಮಾಡಿಕೊಡ್ತಾರೆ. ಅವರು ಆರ್ಟಿಸ್ಟ್ ಕೈಲಿ ಮಾಡಿಸ್ತಾರೆ. ಥರ್ಮೋಕೋಲಿಂದು ಬಬಲ್ಸಿಂದು ತುಂಬಾ ಚೆನ್ನಾಗಿತ್ತು. ನಾವು ಫೋಟೋಸ್ ವಿತ್ ನೇಮ್ ಬರಬೇಕು ಅಂದ್ಬಿಟ್ಟು ಇದನ್ನು ನಮಗೆ ಕೊಡ್ತಾರೆ. ಮನೇಲಿ ನಾವೇ ಇದನ್ನು ಇಟ್ಕೋಬೋದು. ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಬಂದಿದ್ದರು. ಹೆಸರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಪಾಪುನೂ ಚೆನ್ನಾಗಿದ್ದಾನೆ ಅಂತ. ನಾವು ಪಂಚೆ ಅದು ಶಲ್ಯ ಎಲ್ಲ ಹಾಕಿದ್ವಿ. ಅದೆಲ್ಲ ತೆಗೆದ್ಬಿಟ್ಟು ಬೇರೆ ಡ್ರೆಸ್ ಹಾಕಿದ್ವಿ. ಅವ್ನು ಸ್ವಲ್ಪ ಕಿರಿಕಿರಿ ಆಗ್ತಿತ್ತು ಸೆಕೆ ಅಂದ್ಬಿಟ್ಟು. ನಮ್ಮ ಮಗನಿಗೆ ಹೆಸರಿಟ್ಟಿರೋದು ಚಾರ್ವಿಕ್ ಗೌಡ ಅಂತ ಅಂದ್ಬಿಟ್ಟು. ಸಂಸ್ಕೃತದಲ್ಲಿ ಗಣೇಶನ ಇನ್ನೊಂದು ಹೆಸರೇ ಚಾರ್ವಿಕ್ ಅಂತ ಅಂದ್ಬಿಟ್ಟು. ಇನ್ನೊಂದು ಅರ್ಥ ಬಂದು ಬ್ರಿಲಿಯಂಟ್, ಬುದ್ಧಿವಂತ, ಆ ಥರ ಆ ಅರ್ಥ ಬರುತ್ತೆ. ಸೊ ನಮಗಿದು ತುಂಬ ಇಷ್ಟ ಆಯಿತು, ಅದಕ್ಕೆ ಇಟ್ಟಿದ್ದೀವಿ. ಹಾಗೆ ಫ್ರೆಂಡ್ಸ್ಗೆಲ್ಲ ಊಟಕ್ಕೆ ಎಲ್ಲ ಕಳಿಸ್ತಾ ಇದ್ವಿ, ಮತ್ತು ಬಂದವ್ರಿಗೆಲ್ಲ ಊಟಕ್ಕೆ ಅರೇಂಜ್ ಮಾಡ್ತಾಯಿದ್ವಿ. ನಾವು ಬಂದವ್ರಿಗೆಲ್ಲನೂ ಹಾಗೆ ಮಾತಾಡ್ಸೋದು ಇದ್ದೇ ಇರುತ್ತೆ ಅಲ್ವಾ. ಹಾಗೆ ಫೋಟೋಸ್ ಎಲ್ಲ ತಗೊಂಡು ಸ್ಟೇಜ್ ಮೇಲೆಲ್ಲ ಅದಾದಮೇಲೆಲ್ಲ ಊಟಕ್ಕೆ ಕಳಿಸ್ತಾ ಇದ್ವಿ. ಊಟನೂ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ಸೌತ್ ಇಂಡಿಯನ್ ಮೀಲ್ಸು, ಫಂಕ್ಷನ್ ಆಗಿರೋದ್ರಿಂದ ಒಬ್ಬಟ್ಟಂತೂ ಮಸ್ಟ್. ಹಾಗೆ ಪೂರಿ ಊಟ ತುಂಬಾ ಚೆನ್ನಾಗಿತ್ತು. ಐಸ್ ಕ್ರೀಮು, ಸಬ್ಬಕ್ಕಿ ಪಾಯಸ, ಎಲ್ಲ ಪಲಾವು, ಒಂದೊಂದು ಎಲ್ಲ ಐಟಮ್ಸು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫಂಕ್ಷನ್ಸ್ ಎಲ್ಲ ಆಲ್ಮೋಸ್ಟ್ ಮುಗಿತಾ ಬರ್ತಿದ್ದಾಗ ನಾವು ರೀಲ್ಸ್ ಮಾಡೋದು ಕಸಿನ್ಸ್ ಜೊತೆ, ಹಾಗೆ ನಾನು ರೀಲ್ಸ್ ಮಾಡೋದು ಎಲ್ಲ ಮಾಡ್ತಾಯಿದ್ವಿ. ಹಾಗೆ ಓವರ್ಲುಕ್ ಹೇಗೆ ಬಂದಿದೆ ಫೋಟೋಸ್ ತೆಗಿತೀನಿ ಅಂತ ನಮ್ಮ ಕಸಿನ್ ತೆಗಿತಾಯಿದ್ಲು. ಹಾಗೆ ಇದು ನಾವು ಫೋಟೋ ವಾಲ್ ಫ್ರೇಮಿಂದು ಬಂದವರು ಸೆಲ್ಫೀಸ್ ತಕ್ಕೊಳ್ಳೋದಕ್ಕೆ, ಆ ಥರ ಫೋಟೋಸ್ ತಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಫ್ರೇಮ್ ಮಾಡಿಸಿದ್ವಿ. ಹಾಗೆ ಇದು ವೆಲ್ಕಮಿಂಗ್ ಬೋರ್ಡ್ ನಮ್ಮ ಪಾಪುದು welcome ಮಾಡ್ತಾ ಇರೋದು. ಹಾಗೆ welcome juice ಎಲ್ಲನೂ ಇಟ್ಟಿದ್ವಿ.
ಮತ್ತು ರೈಟ್ ಸೈಡಲ್ಲಿ ಗಣೇಶ welcome ಮಾಡೋದಕ್ಕೆ ಅದು ಎಲ್ಲ ಸ್ಟ್ಯಾಚು ವಿಘ್ನ ನಿವಾರಕನ ನಾವು ಎಲ್ಲ ಪ್ಲೇಸ್ ಮಾಡಿದರು, ಡೆಕೋರೇಟಿವ್ಸ್ ಎಲ್ಲ. ಫೈನಲ್ ಆಗಿ ನೋಡಿ ಪಾಪುದು ಈ ಥರ ಬಂದಿದೆ. ಡೆಕೋರೇಷನ್ ಎಲ್ಲ ಓಕೆ, ನಾವು ಅಂದ್ಕೊಂಡಂಗೆ ಇತ್ತು ಚೆನ್ನಾಗಿ.
ಫಂಕ್ಷನ್ ಎಲ್ಲ ಚೆನ್ನಾಗಿ ಮುಗೀತು, ಸ್ಟೇಜ್ ವರ್ಕಿಂದೆಲ್ಲ. ಈಗ ಒಂದು ಸ್ವಲ್ಪ ಫೀಡ್ ಮಾಡಿಸ್ಬಿಟ್ಟು ನಾವು ಊಟ ಮಾಡಿಕೊಂಡು ಚೌಟ್ರಿನ ಖಾಲಿ ಮಾಡಬೇಕು. ಸೊ ನಂದು ಜಡೆದು ಫುಲ್ ಲುಕ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಿದ್ರು, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಅಂದ್ಬಿಟ್ಟು. ನೋಡೋಣ.
ತುಂಬ ವರ್ಷ ಆದಮೇಲೆ ನಮ್ಮ ಮನೇಲಿ ಇದು ಫಂಕ್ಷನ್ ನಡೀತಾ ಇರೋದು, ಮೊದಲನೇ ಫಂಕ್ಷನ್ ಅಂತಲೇ ಹೇಳ್ಬೋದು ನನ್ನ ಮದುವೆ ನಂತರ. ಸೊ ಎಲ್ಲ ಹೇಗೆ ನಡೆಯುತ್ತೋ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಚೆನ್ನಾಗಿ ಖುಷಿಯಾಗಿ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಫಂಕ್ಷನ್ನು. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಲುಕ್ ಆಗಿರ್ಬೋದು, ಪಾಪುದು ಎಲ್ಲ ತುಂಬಾ ಚೆನ್ನಾಗಿ ಬಂತು ಫೋಟೋಸ್ ಎಲ್ಲ ಅಂತಲೇ ಹೇಳ್ಬೋದು. ಫೋಟೋಸ್ ಎಲ್ಲ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮಾಡಿ. ಹಾಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching.